ಹಲೋ, ಹಾಂ ಪಾರವಕ್ಕ, ನಾವು ತಯಾರಾಗೀವಿ, ಇನ್ನೇನು ಬರ್ತೀವಿ ನೋಡುವ. ನೀ ತಯಾರಾಗಿದ್ದಿ? ಹಾಂ, ತಯಾರಾಗಿದ್ದಿ. ಆಯ್ತು ಅಂದ್ರೆ ನೀ ಎಲ್ಲ ನಿಮ್ಮ ಮನೆ ಮುಂದೆ ನಿಂತಿರು, ನಾವು ಬಂದು ಕರ್ಕೊಂಡು ಬರ್ತೀವಂತ. ನಾವು ಎಲ್ಲ ತಯಾರಾಗೀವಿ. ನೀ ಹೇಳಿದೆಲ್ಲ ಏನೇನು ತೊಗೋಬೇಕತ್ತ ಎಲ್ಲ ತೊಗೊಂಡಿನಿ, ಇನ್ನೇನು ಬರ್ತೀವಂತ. ಹಾಂ, ಬಿಡ್ತೀವಿ, ಈಗ ಮನೆ ಬಿಡ್ತೀವಿ, ನಿಮ್ಮ ಮನೆ ಮುಂದೆ ಬಂದು ನಿನ್ನ ಕರ್ಕೊಂಡು ಹೋಗ್ತೀವಂತ. ಹಾಂ, ಪಾಪ ಪಾರವಕ್ಕ ತಯಾರಾಗಿ ನಿಂತಾಳತ್ತ. ಇವ ಆಕಾಶ್ ನೋಡಿದ್ರೆ ಏನ ಬರಲ್ಲಾಗ್ಯಾನ, ಏನೇ ಎಟ್ಟತ್ತರ ರೆಡಿ ಆಗ್ತಾನ ಏನ. ಏ ಅವ್ವ, ಈಗಿನ ಕಾಲದ ಹುಡುಗರಿಗೆ ಏನೂ ಹೇಳಪ್ಲೇ ಇಲ್ಲ ಬಿಡು. ಅಂಥದ್ರಾಗ ಇವ ನನ್ನ ಗಂಡೊಬ್ಬ ಹಂಗ್ಯಾನ, ತಂಗಿಗೆ ಬ್ಯಾಡ ಅಂದಿನ ಅಂತ ಹೇಳಿ ಎಟ್ರ ಸಿಟ್ಟು ಮಾಡ್ಕೊಂಡು ಮಾರಿ ಇಂಥದ್ದು ಮಾಡ್ಕೊಂಡು ಕೂತ. ಇಂಥವ್ನ ಜೋಡಿ ನಾ ಹೆಂಗಾರ ಸಂಸಾರ ಮಾಡಿನೋ ಏನೋ ನನಗೆ ತಿಳಿಯಲಾಗ್ಯದ. ಓ ಯವ್ವ, ಆಕಾಶ, ಏ ಆಕಾಶ, ಏ ಆಕಾಶ, ರೆಡಿ ಆಗ್ಯದ ಆಯ್ತಾ ಏನ ಇಲ್ಲೋ ನೀನು? ಎಷ್ಟೊತ್ತೋಯಪ್ಪ, ಅಲ್ಲಿ ಪಾರವಕ್ಕ ಕಾಯ್ಲತ್ತಾಳತ್ತ.
ಹಾಂ ಮಮ್ಮಿ, ನಾ ರೆಡಿಯಾಗಿ ನೋಡು. ಆಯ್ತು ನಡಿ ಹೋಗಮ್ಮು.
ಏ ಅವ್ವ, ನನ್ನ ಹಣ ಬರ ಆಕಾಶ, ಏನು ಬಟ್ಟೆ ಹಾಕೊಂಡಿಯೋ ಇದು? ಏನು ನೀನು ಏನು ಹೆಣ್ಣು ನೋಡಕ್ ಬರತ್ತೀವಿ, ಏನು ಸರ್ಕಸ್ ಆಡ್ಲಾಕ್ ಕುಂತಿದ್ದಿ? ಹಾಂ, ಹಿಂಗೆ ಏನು ಹೆಣ್ಣು ನೋಡಕ್ ಬರೋದು? ಜರ ಚಂದಾಗಿ ರೆಡಿಯಾಗು. ನಾವೇನು ನಮ್ಮ ಮನೆತನೇನು, ಹೆಂಗೆ ರೆಡಿ ಆಗ್ಬೇಕು ಹೆಂಗಿಲ್ಲ, ಹುಡುಗಿ ಮನೆಯವ್ರು ನೋಡಿದ್ರ ಏನು ಅನ್ಕೋಬೇಕು ನೀನು? ಹಾಂ, ಜರ ಚಂದನ್ ಬಟ್ಟೆ ಹಾಕು. ಅವು ಮನೆ ದೀಪಾವಳಿ ಹಬ್ಬಕ್ಕೆ ತಂದಿದ್ದಲ್ಲ, ಅವು ಹಾಕೋ ಬಟ್ಟೆ. ಅವು ಅದ್ರಾಗ ನೀ ಚಂದ ಕಾಣಿಸ್ತಿ, ಜರ ಲಕ್ಷಣ ಕಾಣಿಸ್ತಿ, ಅವು ಹಾಕೋ. ಇವು ತೆಗಿವು, ಬಿಚ್ಚು.
ಏ ಮಮ್ಮಿರ, ಇವು ಫ್ಯಾಷನ್ ಅವರೇ ಈಗಿನವು, ನಿನಗೆ ಏನು ಗೊತ್ತದ? ಈಗ ಹುಡುಗಿಯರೆಲ್ಲ ಇಂಥದಕ್ಕೆ ಇಷ್ಟಪಡ್ತಾರೆ, ಅವೆಲ್ಲ ನಿನಗೆ ಗೊತ್ತಾಗಲ್ಲ. ನೀ ಸುಮ್ ಕುಂದ್ರು, ನಾ ಇವೇ ಹಾಕೋತೀನಿ ನೋಡು.
ನೋಡಪ್ಪ ಆಕಾಶ, ಅವೆಲ್ಲ ಫ್ಯಾಷನ್ ಗಿಷನ್ ಅವೆಲ್ಲ ನೀವು ನಿಮ್ಮ ಮದುವೆ ಆದ್ಮ್ಯಾಗ ಇಟ್ಕೋರಿ. ಈಗ ನಮ್ದು ಏನದಲ್ಲ, ನಮ್ಮ ಜೊತೆ ಬರ್ತೀಯಲ್ಲ ನೀನು, ನಾ ಹೇಳದಂಥ ಬಟ್ಟೆ ಹಾಕೋ ಅಷ್ಟೇ. ಇಲ್ಲ ಅಂದ್ರೆ ನೋಡಿ ಮತ್ತೆ ನಂಗೆ ಸಿಕ್ ತರಿಸ್ಬೇಡಿ.
ಆಯ್ತು ಮಮ್ಮಿ, ನೀ ಹೊರಗೆ ಹೋಗು, ನಾ ಬರ್ತೀನಂತ. 2 ನಿಮಿಷ ಕಾರ್ನಾಗ ಕುಂದ್ರು, ಪಪ್ಪಾಗೂ ಕರಿ, ನಾ ಬರ್ತೀನಂತ ಹೀಗೆ.
ಆಯ್ತು, ನಾ ಹೋಗ್ತೀನಿ, ಹೋಗಿ ನಿಮ್ಮಪ್ಪ ಕರಿತೀನಿ ಅಂತ ನಾವೆಲ್ಲ ಕುಂದಿರ್ತೀವಿ. ಹಾಗೆ ಆ ಪಾರವಕ್ಕ ಕಾಯಕತ್ತಾಳತ್ತ, ಪಾರವಕ್ಕ ತನ್ನ ಮೊಮ್ಮಗಳಿಗೆ ಕರ್ಕೊಂಡ್ ಬರ್ತಾಳತ್ತ, ನಿಂತ ಕಾಯ್ಲತ್ತಾಳ, ಹೋಗಂಬ್ರಂತ, ಜಲ್ದಿ ಬಾ.
ಏ ಮಮ್ಮಿ, ಸುಮ್ ಬಸ್ಸಿಗೆ ಹೋದ್ರೆ ಆಗ್ತಿತ್ತು ನೋಡಿ. ಈ ಕಾರ್ ಬಾಡ್ಗೆ ತೊಗೊಂಡು ಇದಕ್ಕೆ ನಡೆಸ್ಕೊಂಡು ಹೋಲಕ್ಕ ಹೈರಾಣ ಆಗ್ತದೆ. ಹೋಗೋದ್ರಾಗೆ ನಾ ಟಯರ್ಡ್ ಆಗಲ್ಲ, ಚಂದ ಕಾಣಿಸಲ್ಲಿ ನಾನು.
ಐತೆಗಿ ಅಲ್ಲೇನು ಹೈರಾಣ ಆತದ, ಹೈರಾಣ ಆತ. ನೀನೇನು ಕಾಲು ಕಟ್ಟಿಲತ್ತಿದೇನು? ಕಾರ್ನಾಗ ಕೂತು ಕಾರ್ ಓಡ್ಸಕ್ಕೇನು ಹೈರಾಣ ಆತದ ಮಗ? ಸುಮ್ಮ ಬೀಗರ ಮುಂದೆ ಬಯ್ಯ ಬಸ್ಸಿಗೆ ಬಂದಾರತ್ತ ಹೇಳಂತಾರ, ಅದಕ್ಕೆ ಕಾರ್ ತೊಗೊಂಡು ಹೋಗೋದೀಗ. ಈಗೆಲ್ಲ ಮಂದಿ ಕಾರ್ ತೊಗೊಂಡು ಹೋದ್ರೆ ನೋಡ್ತಾರೆ ಯಪ್ಪ, ಬಸ್ಸಿಗೆ ಹೋದ್ರ ಐ ಬಸ್ಸಿಗೆ ಬಂದಾರತ್ತ, ಅವ್ರು ಅವ್ರೆಂತಾರ ಅವ್ರೆಂತಾರ ಅಂತಾರೆ ಯಪ್ಪ. ಈಗೆಲ್ಲ ಮಂದಿ ಭಾಳ ಬೆರಿಕೆಗ್ಯಾರ ಈಗ, ಅದಕ್ಕೆ ಕಾರ್ ತೊಗೊಂಡು ಹೋಗ್ಬಿಟ್ಟಾಗ ಇದೊಂದು ದಿನ ಓಡಿಸ್, ಏನಾಗಲ್ಲ.
ಆಯ್ತು ಅವ್ವ, ಓಡಿಸ್ತೀನಿ. ನೀ ಯಾವತ್ತು ಮಂದಿ ಮಾತು ಕೇಳ್ತಿದ್ದಿ, ನೀ ಯಾವತ್ತು ನಿಂದೆ ಹೇಳ್ತಿದ್ದಿ.
ಬರ್ರಿ ಬರ್ರಿ ಅಕ್ಕೋರ, ಬರ್ರಿ ಬರ್ರಿ ಅಣ್ಣಾರ ಬರ್ರಿ, ಕಾಲು ತಗೋ ಬರ್ರಿ. ಇವಾಗ ಬಂದ್ರಿ, ಆರಾಮಿದ್ದೀರಲ್ರಿ ಎಲ್ಲರೂ? ಹ್ಞೂ, ನಾವು ಆರಾಮಿದೀವಿ ನೋಡ್ರಿ ಅಕ್ಕೋರ, ನೀವು ಆರಾಮಿದ್ದೀರಿ?
ಹಾಂ, ಆರಾಮಿದೀವಿ ನೋಡ್ರಿ, ಎಲ್ಲರೂ ಆರಾಮಿದೀವಿ ರೀ. ಅಂದಂಗೆ ಇವರು ನಮ್ಮ ಮನೆಯವ್ರು ರೀ, ಇಲ್ಲೇ ಕೆಲಸ ಮಾಡ್ತಾರೆ ರೀ, ಕಂಪ್ನಿ ಕೆಲಸ ಮಾಡ್ತಾರೆ ರೀ. ಬರ್ರಿ, ಕುಂದ್ರ ಬರ್ರಿ.
ಮನಿ ಏನು ಸ್ವಂತದ್ದೇನ್ರಿ ಅಕ್ಕೋರ ನಿಮ್ದಿದು?
ಹ್ಞೂ ರೀ ಅಕ್ಕೋರ, ಇದು ಮನೆ ಸ್ವಂತದ ರೀ, ನಾವೇ ಕಟ್ಸೀವಿ ರೀ. ನಮ್ಮ ಮನೆಯವರೆಲ್ಲ ಕಂಪ್ನಿ ಕೆಲಸ ಮಾಡ್ತಾರಲ್ರಿ, ಅದಕ್ಕೆ ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿ ಇಲ್ಲೇ ಕಟ್ಸೀವಿ ನೋಡ್ರಿ. ನಮ್ಮೂರು ಕಲಬುರ್ಗಿ ರೀ, ಕಲಬುರ್ಗಿ ಬಾಜುಕ್ ಒಂದು ಹಳ್ಳಿ ರೀ. ನಾವೇನದಂದ್ರೆ ಇಲ್ಲೇ ಕಲಬುರ್ಗಿಯಾಗ ಇರ್ತೀವಿ ರೀ. ಸ್ವಂತ ಮನೆನೇ ಕಟ್ಸೀವಿ ರೀ ಅಕ್ಕೋರ. ನಮ್ಗೇನೇನು ರೀ, ಒಬ್ಬವನೇ ಮಗನ್ ರೀ, ಒಬ್ಬಾಕಿನೇ ಮಗಳಲ್ರಿ. ಅದಕ್ಕೆ ಏನದಂದ್ರೆ ಸುಮ್ಮ ಮಗನಿಗೆ ಆತದ ಅಂತ ಹೇಳಿ ಮನೆ ಕಟ್ಸೀವಿ ರೀ.
ಹೌದ್ರಿ, ಭಾಳ ಚಲೋ ತಗೋರಿ. ಅಂದ್ರೆ ಚಂದ ರೀ, ಮನಿ ಚಂದ ಕಟ್ಸಿರಿ ನೋಡ್ರಿ ಅಕ್ಕೋರ, ಮನಿ ಚಂದ ಅದ ರೀ.
ಹೌದು ರೀ ಅಕ್ಕೋರ, ಭಾಳ ಚಂದ ಕಟ್ಸೀವಿ ರೀ. ಯಾಕಂದ್ರೆ ನಾವೇ ಇರ್ತೀವಲ್ರಿ, ಅದಕ್ಕೆ ಎಲ್ಲ ನಾನೇ ಹೇಳಿ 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 ಕಟ್ಸೀನಿ ನೋಡ್ರಿ ಅಕ್ಕೋರ. ನಮ್ಮ ಮನೆಯವ್ರದ್ದು ಏನಿಲ್ಲ ರೀ, ಅವ್ರು ಸುಮ್ಮ ರೊಕ್ಕ ಕೊಡೋದು ಅಷ್ಟೇ ರೀ. ಎಲ್ಲ ನಾನೇ ಮುಂದೆ ನಿಂತು ಕಟ್ಸೇನಿ ರೀ. ಅಂದಂಗೆ ಹುಡುಗ ಏನು ಮಾಡ್ತಾನೆ ರೀ? ಏನು ಓದ್ಯಾನ? ಎಲ್ಲಿ ನೌಕರಿ ಮಾಡ್ತಾನೆ ರೀ? ಏನು ಕೆಲಸ ಮಾಡ್ತಾನೆ ರೀ?
ಐ ಹುಡುಗನು ಮಕ್ಕಳು ಸಾಲಿ ಕಲ್ತಾನ್ರಿ, ಬೆಂಗಳೂರ್ಗೆ ಕೆಲಸ ಮಾಡ್ತಾನ್ರಿ ಅವನು. ಯಾವ್ದ ಅದೆಂತ ಫೇರ್ ಫೇರ್ ಕಂಪ್ನಿ ಅಂತಾರ ನೋಡ್ರಿ, ಆ ಅಲ್ಲಿ ಕೆಲಸ ಮಾಡ್ತಾನ್ರಿ ಕೆಲಸ.
ಆಂಟಿ, ಅದು ಫೇರ್ ಅಲ್ಲ, software software aunty, software company.
ಹಾಂ ಹಾಂ, ಅದೇ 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 ರೀ, ಸಾಫ್ಟ್ವೇರ್ ಅಂತ ನೋಡ್ರಿ, ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡ್ತಾನ್ರಿ. ಹುಡುಗ ಮಾತ್ರ ಅತಿ ಭಾರಿ ಚಲೋನ ರೀ, ಗುಣ ಮಾತ್ರ ಏನು ಒಂದು ಹೇಳಂಗಿಲ್ರಿ, ಭಾಳ ಚಲೋನ ರೀ ಹುಡುಗ.
ಹೌದ್ರಿ, ನೀವೇನಾಗ್ಬೇಕ್ರಿ ಹುಡುಗಗ? ಅವ್ರ ಅವ್ವ ಏನ್ರಿ ನೀವು?
ಏ ನಾ ಅಲ್ರಿ ಹುಡುಗನವ, ನಾ ಮನಿ ಅವ್ರ ಮನೆ ಬಾಜುದಕ್ಕೇನ್ರಿ. ನಾವು ಅವರು ಭಾಳ ಬೇಕಾದವ್ರಿ ರೀ. ನಾ ಈ ಅವ್ರ ಮನೆ ಬಾಜುದಕ್ಕೆ. ನನ್ನ ಹೆಸರು ಪಾರವಂತ್ರಿ. ಈಕೆ ಯಾರಲ್ರಿ ಸವಿತಾ ಅಂತ ಹೇಳ್ರಿ. ಈಕೆ ಹುಡುಗನವ್ರಿ. ಇವ್ರೇನಲ್ರಿ ಹುಡುಗನ ಅಪ್ಪರಿ ಇವರು. ಇನ್ನೊಂದು ಹುಡುಗಿ ಬಂದದ್ರಿ ಸಣ್ಣದು, ನಮ್ಮ ಮೊಮ್ಮಗಳು. ಆಕೆ ಅಲ್ಲೇ ಹೊರಗೆ ಆಟ ಆಡ್ಲತ್ತಾಳ್ರಿ. ನಾವೇ 5 ಮಂದಿ ಬರ್ಬೇಕಲ್ರಿ ಶುರು ನೋಡ್ಲಾಕ ಬಂದಾಗ, ಅದಕ್ಕೆ 5 ಮಂದಿ ಬಂದೀವ್ರಿ. ಇವ್ರ ಹುಡುಗನವ್ವ ಅಪ್ರಿ, ನಾ ಅವ್ರ ಮನೆ ಬಾಜುದಕ್ರಿ. ಇವ ಹುಡುಗ ನೋಡ್ರಿ.
ಹೌದ್ರಿ, ಭಾಳ ಚಲೋ ಆಯ್ತು ರೀ. ನಮ್ಮ ಹುಡುಗಿನೂ ಓದಾಳ್ರಿ, ಸಾಫ್ಟ್ವೇರೇ ಓದಾಳ್ರಿ. ಬರ್ತಾಳ್ರಿ, ಕರೆಸ್ತೀವಂತ್ರಿ. ಮೊದಲು ನೀವು ಸ್ವಲ್ಪ ಚಹಾ ನಾಷ್ಟ ಮಾಡಿರಿ, ಆಮೇಲೆ ಹುಡುಗಿ ನೋಡತ್ರಂತ್ರಿ. ಹುಡುಗಿ ರೆಡಿ ಆಲತ್ತಾಳ ಒಳಗೆ.
ಹೌದ್ರಿ, ಆಯ್ತು ತೋರಿ. ಅಂದ್ರೆ ಅಣ್ಣವ್ರೇನು ಮಾತಾಡಲ್ಲಾಗ್ಯಾರಲ್ರಿ ಯಾಕ?
ಅಯ್ಯ, ಹಂಗೇನಿಲ್ರಿ, ಮಾತಾಡ್ತಾರ್ರಿ, ಆದ್ರೆ ಅವ್ರು ಸ್ವಲ್ಪ ಕಡಿಮೆ ಮಾತಾಡ್ತಾರ್ರಿ. ಬರ್ರಿ, ಮಾತಾಡಿ ಬರ್ರಿ.
ಆರಾಮಿದ್ದೀರಿ ಎಲ್ಲರೂ? ಪ್ರಯಾಣ ಎಲ್ಲ ಚಲೋ ಆಯ್ತು ರೀ?
ಹ್ಞೂ ರೀ ಅಣ್ಣವ್ರ, ಎಲ್ಲ ಚಲೋ ಆಗ್ಯದ ನೋಡ್ರಿ, ಆರಾಮ್ ಬಂದೇವ್ರಿ. ಮತ್ತೆ ಅಣ್ಣವ್ರ, ನಿಮ್ಮ ಕೆಲಸದೆಲ್ಲ ಚಂದ ನಡ್ದದ್ರಿ?
ಅಣ್ಣೋರು ಮಾತಾಡಲಾಗಿರಲ್ರಿ ಯಾಕೋ, ಅವರು ನನಗೆ ಅನಿಸ್ತದ್ರಿ, ಕಡಿಮೆ ಮಾತಾಡ್ತಾರ ಅನಿಸ್ತದ್ರಿ. ಬರೋಬ್ಬರ್ ಹೇಳಿದ್ರಿ ನೋಡ್ರಿ, ನಾವು ನಿಮ್ಮಂಗೆ ರೀ ಕಡಿಮೆ ಮಾತಾಡ್ತೀವಿ, ನಮ್ಮ ಮಾತೆಲ್ಲ ನಡಿಬೇಕು ಬಿಡ್ರಿ.
ಆಯ್ತು ರೀ, ಟೈಮ್ ಆಗ್ತದ್ರಿ. ಹುಡುಗಿ ಕರೆಸ್ರಿ, ನಾವು ಹುಡುಗಿಗೆ ನೋಡಿ ಹೋಗ್ತೀವಂತ್ರಿ. ಟೈಮ್ ಆಗ್ತದ್ರಿ, ಯಾಕಂದ್ರೆ ಭಾಳ ದೂರಿಂದ ಬಂದೀವಿ, ಮತ್ತೆ ಹೊಳ್ಳಿ ಹೋಗ್ಬೇಕಲ್ರಿ. ಅದಕ್ಕೆ ಸ್ವಲ್ಪ ನೀವು ಕರೆಸ್ತಿದ್ರೆ ಚಲೋ ಆಗ್ತದೆ ನೋಡ್ರಿ.
ಆಯ್ತು ತಗೋರಿ, ಕರ್ಕೊಂಬರ್ತೀವಂತ ನೋಡಕತ್ತೀರಂತೆ. ನೀವು ಜರ ಚಹಾ ಅದು ಕುಡೀರಿ, ಆಕಿನ ತಯಾರಲ್ಲತ್ತಾಳ್ರಿ, ಬರ್ತಾಳ್ರಿ. ಚಹಾ ನಾಷ್ಟ ಮಾಡಿರಿ.